ಮಾನ್ಯ ಮುಖ್ಯಮಂತ್ರಿಗಳೇ, ನಿಮ್ಗೆ ಸವಾಲನ್ನ ಹಾಕ್ತಾ ಇದ್ದೀನಿ. ತಾಕತ್ತಿದ್ರೆ, ನಿಮ್ಮ ತಾಕತ್ ಅನ್ನೋದಿದ್ರೆ, ದಮ್ಮಿದ್ರೆ ಬೇಕು, ನಿಮ್ ಮಕ್ಕಳಿಗೆ ರಾಜಕಾರಣಿ ಮಾಡ್ಬೇಕು, ಟಿಕೆಟ್ ತರಬೇಕು, ಲೋಕಸಭಾ ಎಂ ಪಿ ಮಾಡ್ಬೇಕು, ರಾಜ್ಯಸಭಾ ಎಂ ಪಿ ಮಾಡ್ಬೇಕು. ಆದ್ರೆ ಇಲ್ಲಿರ್ತಕ್ಕಂಥ ಬಡವರು ವಿದ್ಯಾರ್ಥಿಗಳ ಬಗ್ಗೆ ನಿಮ್ಗೆ ಕಿಂಚಿತ್ತು ನಾಚಿಕೆ, ಮಾನ ಮರ್ಯಾದೆ ಇಲ್ಲಿರ್ತಾರ ನಮ್ಮನ್ನ ವರ್ತಿಸ್ತಾ ಇದ್ದೀರಿ. ನಾವ್ ಹಾಕಿರೋ ಭಿಕ್ಷೆಯಲ್ಲಿ ಸರ್ಕಾರ ಇರೋದು, ನಿಮ್ಮ ಅಪ್ಪಂದಲ್ಲ ಸರ್ಕಾರ. ಏನ್ ಆಟ ಹಚ್ಚಿರಿ? ದಿನಕ್ಕೂ ನಾನು ಹೇಳಿಕೆ ಕೊಡ್ತೀರಿ. ಕಳೆದ ವರ್ಷ ಏನ್ ಹೇಳಿದ್ರಿ ಸ್ವಾಮಿ ನೀವು? ಸರ್, ನನ್ನ ಹೆಸರು ಚಾಣಕ್ಯ ಅಂತ. ನಾನು ಕೂಡ ಈ ಒಂದು ಸ್ಪರ್ಧಾತ್ಮಕ ಜಗತ್ತಲ್ಲಿ ಒಂದು goverment ನೌಕರಿಯನ್ನ ಪಡ್ಕೊಬೇಕು ಅಂತ ಒಂದು ಕನಸು, ಒಂದು ಸಂಕಲ್ಪವನ್ನ ಇಟ್ಕೊಂಡು ಧಾರವಾಡಕ್ಕೆ ಬಂದು ಮೂರು ವರ್ಷ ಆಗಿದೆ. ಆದರೆ ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯಾದಂಥ ನೇಮಕಾತಿ ಪ್ರಕ್ರಿಯೆ ಇಲ್ಲಿವರೆಗೂ ಕೂಡ ಆಗಿಲ್ಲ. ಯಾಕೆ ಈ ನೀಚ, ನಿರ್ಲಜ್ಜ, ನಾಮರ್ದ ಸರ್ಕಾರ ನಮ್ಮ ವಿದ್ಯಾರ್ಥಿಗಳಿಗೆ ಈ ರೀತಿಯಾದಂಥ ಒಂದು ಅನ್ಯಾಯವನ್ನು ಅನ್ಯಾಯವನ್ನ ಮಾಡ್ತಾ ಇದೆ, ಮೋಸವನ್ನ ಮಾಡ್ತಾ ಇದೆ ಅಂತ ಇವತ್ತು ಸರ್ಕಾರದ ವತಿಯಿಂದ ಯಾರಾದರೂ ಬಂದು ಅದಕ್ಕೆ ಸ್ಪಷ್ಟೀಕರಣ ಕೊಡಬೇಕಾಗತ್ತೆ. ಇಲ್ಲದಿದ್ರೆ ಮುಂದಿನ ದಿನಗಳಲ್ಲಿ ಇವತ್ತು ನಾವು ನೋಡ್ತಾ ಇರ್ಬೋದು, ಇಲ್ಲಿ ಯಾರು ಧಾರವಾಡದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಸ್ಪರ್ಧಾರ್ಥಿಗಳನ್ನು ಕೂಡ ಇವತ್ತು ಕ್ರಾಂತಿಕಾರಿಗಳಾಗಿ ಬೀದಿಗಿಳಿದಿದ್ದೇವೆ. ನಮ್ಮಲ್ಲಿ ಒಗ್ಗಟ್ಟಿದೆ, ನಮ್ಮನ್ನ ಯಾವುದೇ ಕಾರಣಕ್ಕೂ ಕೆರಳಿಸಬೇಡಿ. ಮಾನ್ಯ ಮುಖ್ಯಮಂತ್ರಿಗಳೇ, ನಿಮ್ಗೆ ಸವಾಲನ್ನ ಹಾಕ್ತಾ ಇದ್ದೀನಿ. ತಾಕತ್ತಿದ್ರೆ, ನಿಮಗ್ ತಾಕತ್ ಅನ್ನೋದಿದ್ರೆ, ದಮ್ಮಿದ್ರೆ ದಯವಿಟ್ಟು ನಮ್ಮ ಯುವಕರ ಏನ್ ಬೇಡಿಕೆಯನ್ನ ಇದೆ ಇವತ್ತು ಕ್ಯಾಬಿನೆಟ್ ಅಲ್ಲಿ ಇತ್ಯರ್ಥ ಆಗ್ಬೇಕು. ಇಲ್ದಿದ್ರೆ ಇಡೀ ರಾಜ್ಯದಲ್ಲಿ ನಾವು ಕ್ರಾಂತಿಕಾರಿಗಳಾಗಿ ಆಂದೋಲನವನ್ನ ಮಾಡ್ಬೇಕಾಗುತ್ತೆ. ಮಾನ್ಯ ಮುಖ್ಯಮಂತ್ರಿಗಳೇ, ಏನ್ ಆಟ ಹಚ್ಚಿರಿ? ದಿನಕ್ಕೂ ನಾನು ಹೇಳಿಕೆ ಕೊಡ್ತೀರಿ. ಕಳೆದ ವರ್ಷ ಏನ್ ಹೇಳಿದ್ರಿ ಸ್ವಾಮಿ ನೀವು? ಎಲ್ಲಾ ಇಲಾಖೆಯಲ್ಲೂ ನಾವು ಮೂರು ವರ್ಷ ವಯೋಮಿತಿಯನ್ನ ಸಡಿಲಿಕೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ರಿ. ಆದ್ರೆ ನೀವ್ ಹೇಳಿದ್ದೇನು ಮಾಡಿದ್ದೇನು? ಒಳ ಮೀಸಲಾತಿಗೋಸ್ಕರ ಒಂದೂವರೆ ವರ್ಷ ವಿಳಂಬ ಆಯ್ತು ನೇಮಕಾತಿ. ಆದ್ರೆ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಮನೆ, ಊರು, ಫ್ಯಾಮಿಲಿ ಎಲ್ಲಾ ಬಿಟ್ಟು ಕೂಡ ಇಲ್ಲಿ ಪ್ರತಿ ದಿವಸ ಧಾರವಾಡದಲ್ಲಿ ಕೂತು ಅಧ್ಯಯನ ಮಾಡ್ತಾ ಇದ್ದೀವಿ. ಬರೀ ಧಾರವಾಡ ಒಂದೇ ಅಲ್ಲ, ಕರ್ನಾಟಕದ ಮೂಲೆ ಮೂಲೆ ಜಿಲ್ಲೆಗಳಲ್ಲೂ ಕೂಡ ಆಸ್ಪಿರೆಂಟ್ಸ್ ಇದ್ದಾರೆ. ಅವರನ್ನೆಲ್ಲರನ್ನು ಒಗ್ಗೂಡಿಸ್ಕೊಂಡು ನಾವು ಹೋರಾಟವನ್ನ ಮಾಡಿ ನಿಮ್ಮ ಮನೆಗೂ ಕೂಡ ಮುತ್ತಿಗೆ ಹಾಕುವಂತ ತಾಕತ್ ನಮಗಿದೆ. ಇನ್ನೊಂದು ಇನ್ನೊಂದು ವಿಚಾರ ಹೇಳ್ಬೇಕು. ಈ ರಾಜ್ಯದಲ್ಲಿ ಒಬ್ಬ ಬಹಳ ಪ್ರಭಾವಿ ಗೃಹ ಮಂತ್ರಿ, ಗೊತ್ತಿಲ್ಲ ಅನ್ನೋ ಮುಖ್ಯ ಗೊತ್ತಿಲ್ಲ ಅಂತ ಹೇಳೋ ಗೃಹ ಮಂತ್ರಿ, ಅವ್ರಿಗೆ ಅರ್ಜಿ ಕೊಡ್ತೀವಿ, ಪೊಲೀಸ್ ಇಲಾಖೆ ವಯೋಮಿತಿ ಹೆಚ್ಚಿಸ್ಬೇಕು ಸಾರ್, ದಯವಿಟ್ಟು ನಿಮ್ ಕಾಲ್ ಹಿಡಿತೀವಿ, ನಿಮ್ಗೆ ಏನ್ ಬೇಕಾರೋ ಮಾಡ್ತೀವಿ ಸರ್, ದಯವಿಟ್ಟು ವಯೋಮಿತಿ ಹೆಚ್ಚಿಸಿ ಅಂತ ಮೂರು ವರ್ಷಗಳಿಂದ ನಿಮ್ಮನ್ನ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಆದ್ರೆ ನಿಮಗೆ ನಿಮ್ಮ ಮಕ್ಕಳ ಭವಿಷ್ಯ ಬೇಕು.
ನಿಮ್ಮ ಮಕ್ಕಳ ಭವಿಷ್ಯ ಬೇಕು, ನಿಮ್ಮ ಮಕ್ಕಳಿಗೆ ರಾಜಕಾರಣಿ ಮಾಡಬೇಕು, ಟಿಕೆಟ್ ತರಬೇಕು, ಲೋಕಸಭಾ ಎಂ ಪಿ ಮಾಡಬೇಕು, ರಾಜ್ಯಸಭಾ ಎಂ ಪಿ ಮಾಡಬೇಕು. ಆದ್ರೆ ಇಲ್ಲಿರ್ತಕ್ಕಂಥ ಬಡವರು ವಿದ್ಯಾರ್ಥಿಗಳ ಬಗ್ಗೆ ನಿಮ್ಗೆ ಕಿಂಚಿತ್ತು ನಾಚಿಕೆ, ಮಾನ ಮರ್ಯಾದೆ ಇಲ್ಲಿರ್ತಾರ ನಮ್ಮನ್ನ ವರ್ತಿಸ್ತಾ ಇದ್ದೀರಿ. ನಾವ್ ಹಾಕಿರೋ ಭಿಕ್ಷೆಯಲ್ಲಿ ಸರ್ಕಾರ ಇರೋದು, ನಿಮ್ಮ ಅಪ್ಪಂದಲ್ಲ ಸರ್ಕಾರ. ನಾವು ತೊಡೆ ತಟ್ಟಿ ನಿಂತ್ರೆ ಇಡೀ ಇಡೀ ವಿಧಾನಸೌಧ ಗುಡುಗುತ್ತೆ. ಮುಖ್ಯಮಂತ್ರಿಗಳೇ, ನಿಮ್ ಕುರ್ಚಿ ಅಲ್ಲಾಡಿಸ್ತೀವಿ, ನಿಮ್ ಕಾಲ್ ಅಲ್ಲಾಡಿಸ್ತೀವಿ, ಇನ್ನು ಏನೇನ್ ಬೇಕೋ ಎಲ್ಲ ಅಲ್ಲಾಡ್ಸೋ ತಾಕತ್ತೆ ಇದೆ ನಮ್ಗೆ. ದಯಮಾಡಿ ನಮ್ಮ ನಮ್ಮ ತಾಳ್ಮೆನ ಪರೀಕ್ಷೆ ಮಾಡಬೇಡಿ. ಈ ಕೂಡಲೇ ನಮ್ಮ ಬೇಡಿಕೆ ಏನಿದೆ, ನೀವು ಆಶ್ವಾಸನೆಯನ್ನ ಏನ್ ನೀಡಿದ್ರಿ, ಈ ಕೂಡಲೇ ಅದನ್ನ ಈಡೇರಿಸೋ ಪ್ರಕ್ರಿಯೆ ನಾವು ಮಾಡ್ಬೇಕಾಗತ್ತೆ. ಇಲ್ಲಿ ಧಾರವಾಡದಲ್ಲಿ ಪ್ರತಿನಿತ್ಯ ಆತ್ಮಹತ್ಯೆ ಸರಣಿ ನಡೀತಾ ಇದೆ, ಆತ್ಮಹತ್ಯೆ ಸರಣಿ ನಡೀತಾ ಇದೆ. ಅವ್ರ ಕುಟುಂಬಕ್ಕೆ ಪರಿಹಾರ ನೀಡಬೇಕು, ಅವ್ರ ಕುಟುಂಬಕ್ಕೆ ಅನ್ಯಾಯ ಆಗಿದೆ, ಅವರೆಲ್ಲರ ಪರವಾಗಿ ನಾವಿದ್ದೇವೆ. ದಯವಿಟ್ಟು ಮುಖ್ಯಮಂತ್ರಿಗಳೇ, ವಿದ್ಯಾರ್ಥಿ ಭವಿಷ್ಯದ ಜೊತೆ ಆಟ ಆಡಬೇಡಿ. ನಿಮಗ್ ತಾಕತ್ತಿದ್ರೆ, ನಿಮ್ಮ ಎದೆಲ್ ದಮ್ಮಿದ್ರೆ, ನಿಮ್ ತೊಡೆಲ್ ನರ ಆಯ್ತು ಅಂದ್ರೆ ದಯವಿಟ್ಟು ನಮಗೆ ನಮ್ಮ ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿ ಹೆಚ್ಚಿಗೆ ಆಗ್ಲೇಬೇಕು. ಆಗ್ಲಿಲ್ಲ ಅಂತಂದ್ರೆ ನಾವು ನೀವು ನೀವುಗಳು ಯಾರ್ಯಾರು ಸರ್ಕಾರದಲ್ಲಿ ಮಂತ್ರಿ ಇದ್ದೀರಲ್ಲ, ನೀವೇನು ಅಕ್ರಮವಾಗಿ ಭ್ರಷ್ಟಾಚಾರ ಮಾಡಿ ಹಣ ಸಂಪಾದನೆ ಮಾಡಿ ಎಲ್ಲೆಲ್ಲ ಆಸ್ತಿ ಮಾಡಿದ್ದೀರಾ, ಅಲ್ಲೆಲ್ಲ ಆಸ್ತಿನ ಪತ್ತೆ ಹಚ್ಚಿ ಆ ಒಂದು ಎಕರೆ ಅನ್ಗಟ್ಲೆ ಜಮೀನು ಇದಾವ ಅಲ್ಲೆಲ್ಲ ಮುತ್ತಿಗೆ ಹಾಕಿ ಅಲ್ಲೂ ಕೂಡ ಧರಣಿ ಮಾಡುವಂತ ತಾಕತ್ ನಮಗಿದೆ. ದಯವಿಟ್ಟು ಈ ಕೂಡಲೇ ಇಲ್ಲಿ ಸರ್ಕಾರದ ವತಿಯಿಂದ ಯಾರು ಒಬ್ರು ಬರಬೇಕು. ಇವತ್ತು ಕ್ಯಾಬಿನೆಟ್ ಅಲ್ಲಿ ಇದು ಚರ್ಚೆ ಆಗ್ಬೇಕು. ಒಂದು ವೇಳೆ ಒಂದು ವೇಳೆ ನಮ್ಮ ಹೋರಾಟಕ್ಕೆ ಜಯ ಸಿಗದೆ ಹೋದ್ರೆ ನಾವೆಲ್ಲರೂ ಕೂಡ ಇಲ್ಲಿ ಉಪವಾಸ ಧರಣಿಯನ್ನ ಕೂತ್ತೀವಿ, ನಿಮ್ಮ ಸರ್ಕಾರವನ್ನ ಕಿತ್ತೊಗಿತೀವಿ. ಆ ತಾಕತ್ ನಮಗಿದೆ. ಆ ತಾಕತ್ತನ್ನ ಪರಿಶೀಲನೆ ಮಾಡಬೇಡಿ. ಮುಂದಿನ ದಿನಗಳಲ್ಲಿ ಕ್ರಾಂತಿ ಆಗತ್ತೆ. ಸೊ ದಯಮಾಡಿ ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ತಾ ಇದ್ದೀನಿ, ಆಗ್ರಹ ಮಾಡ್ತಾ ಇದ್ದೀನಿ, ಯುವಕರ ಜೊತೆ ಆಟ ಆಡಬೇಡಿ. ನಮ್ಮ ನಮ್ಮ ವಿದ್ಯಾರ್ಥಿಗಳನ್ನ ನೀವು ಮುದುಕರು ಅಂತ ಇದ್ದೀರಿ, ಹಂಗಾರೆ ನೀವೆಲ್ಲ ಕಾಲೇಜ್ಗೆ ಹೋಗೋ ಹುಡುಗರಾ ಅಂತ ಪ್ರಶ್ನೆಯನ್ನ ಮಾಡ್ತಾ ಇದ್ದೀನಿ. ಅಂದ್ರೆ ಕೊನೆಯದು ಒಂದು ಸವಾಲ್ ಹಾಕ್ತಾ ಇದ್ದೀನಿ, ನಿಮಗೆ ನಿಜವಾಗ್ಲೂ ತಾಕತ್ತಿದ್ರೆ, ಎದೆಗಾರಿಕೆ ಇದ್ರೆ, ಇನ್ನು ಏನೇನಿದೆ ಅದನ್ನೆಲ್ಲ ನಾವು ಹೇಳಕ್ಕಾಗಲ್ಲ. ಆದ್ರೆ ಈ ಕೂಡಲೇ ನಮ್ಗೆ ನ್ಯಾಯವನ್ನು ಒದಗಿಸ್ಕೊಡ್ಬೇಕು. ಇಲ್ಲಾಂದ್ರೆ ನಾವು ರಾಷ್ಟ್ರಪತಿ ಭವನಕ್ಕೂ ಭೇಟಿ ಕೊಡ್ತೀವಿ, ಇಡೀ ದೇಶದಾದ್ಯಂತ ತಿರುಗ್ತೀವಿ, ನಮ್ಮ ಪ್ರಾಣ ಒತ್ತೆ ಇಟ್ರು ಕೂಡ ಹೋರಾಟವನ್ನ ಹಿಂಪಡೆಯೋದಿಲ್ಲ ಅಂತ ಹೇಳಿಕ್ ಬಯಸ್ತೀನಿ. ಚಾಣಕ್ಯ ಅಂತ ನಾನು ಕೂಡ ಈ ಪೊಲೀಸ್ ಕಾನ್ಸ್ಟೇಬಲ್ ಆಕಾಂಕ್ಷಿ.